ನಾನು ಮೊದಲನೇದಾಗಿ ನಾಡಿನ ಸಮಸ್ತ ಜನತೆಗೂ ಈ ಬರುವಂಥ ಹೊಸ ವರ್ಷ 2025 ಏನೈತೆ ಅದಕ್ಕೆ ಎಲ್ಲರಿಗೂ ನಾನು ಅಭಿನಂದನೆಗಳು, ವಿಶ್ ತಿಳ್ಸಕ್ಕೆ, ವಿಶ್ ಹ್ಯಾಪಿ ನ್ಯೂ ಇಯರ್ ಅಂತ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಮತ್ತು ಮಾಧ್ಯಮದವರು ಕೂಡ ನಮಗೆ ನಮ್ಮ ತಾಲೂಕು ಕಾನೂನು ಸೇವಾ ಸಮಿತಿಯ ಎಲ್ಲ ಕಾರ್ಯಕ್ರಮಗಳನ್ನಾಗ್ಬೋದು, ಲೋಕ ಅದಾಲತ್ ಆಗ್ಬೋದು, ಒಳ್ಳೆ ರೀತಿ ಪ್ರಚಾರ ಕೊಟ್ಟು ಸಹಕಾರವನ್ನು ಮಾಡಿದ್ದಾರೆ. ನ್ಯಾಯಾಲಯದಲ್ಲಿ ನಡೆಯುವಂಥ ಈ ತಾಲೂಕು ಕಾನೂನು ಸೇವಾ ಸಮಿತಿಯ ಕಾರ್ಯಕಲಾಪಗಳು ಮತ್ತು ನಮ್ಮ ಲೋಕ ಅದಾಲತ್ ಮಾಹಿತಿಯನ್ನು ಜನರಿಗೆ ತಲುಪಿಸುವಲ್ಲಿ ತುಂಬ ಸಹಕಾರಿಯಾಗಿ ನಡೆದುಕೊಂಡಿದ್ದಾರೆ. ಈ ಲಿಂಗಸೂರಲ್ಲಿ RTV ಅವರು ಯಾವಾಗಲೂ ಕೂಡ ನಮ್ಮ ಈ ಕಾರ್ಯಕ್ರಮಗಳನ್ನು ತಮ್ಮ ಟಿವಿಯಲ್ಲಿ ಚೆನ್ನಾಗಿ ಪ್ರಚಾರ ಮಾಡಿದ್ದಾರೆ. ಎಲ್ಲ ಮಾಧ್ಯಮದವರು ಮಾಡಿದ್ದಾರೆ. ಅದಕ್ಕೆ ಮಾಧ್ಯಮದವರಿಗೆ ನಾನು, ಯಾಕೆಂದರೆ ಮಾಧ್ಯಮದವರು ಮನಸ್ಸು ಮಾಡಿದರೆ ಇಡೀ ಎಲ್ಲ ರೀತಿ ಒಳ್ಳೆ ಕಾರ್ಯಗಳನ್ನು ಮಾಡ್ಬೋದು. ಯಾಕಂದ್ರೆ ನಮ್ಮ ಮತ್ತು ಜನರ ಮಧ್ಯೆ ಮಧ್ಯಸ್ಥಿಗಾರರಾಗಿ ಕೆಲಸ ಮಾಡೋದೇ ಮಾಧ್ಯಮ. ಮಾಧ್ಯಮದವರು ಏನು ಹೇಳಿದ್ರು ಜನ ನಂಬ್ತಾರೆ. ಅದಕ್ಕೆ ಒಳ್ಳೆ ಒಳ್ಳೆ ವಿಷಯಗಳನ್ನು ಪ್ರಚಾರ ಮಾಡಿ ನಮ್ಮ ಕಾರ್ಯವೈಖರಿಗಳನ್ನು ಜನರಿಗೆ ಮುಟ್ಟಿಸಿ, ಜನರಿಗೆ TLSA ವತಿಯಿಂದ, DLSA ವತಿಯಿಂದ ಮತ್ತು ಕರ್ನಾಟಕ ಸ್ಟೇಟ್ ಲೀಗಲ್ ಸರ್ವಿಸ್ ಅಥಾರಿಟಿಯಲ್ಲಿ ಏನೇನು ಪ್ರಯೋಜನಗಳಿವೆ, ಅವ್ನು ಪಡೆದುಕೊಳ್ಳಿಕ್ಕೆ ಏನೇನಿದೆ ಅಂತ ಜನರಿಗೆ ಪ್ರಚಾರ ಮಾಡಿ. ಮತ್ತು ನಮ್ಮ ಈ ಸರಿ ಲೋಕ ಅದಾಲತ್ತಲ್ಲಿ ಮ್ಯಾಕ್ಸಿಮಮ್ ಕೇಸ್ಗಳು ರಾಜಿ ಆದ್ವಂದ್ರೆ ಅದಕ್ಕೆ ಒಂದು ರೀತಿ ಮಾಧ್ಯಮನೂ ಕಾರಣ. ಅವರು ಒಳ್ಳೆ ಪ್ರಚಾರ ಕೊಟ್ಟಿದ್ದರಿಂದ ಸಾಕಷ್ಟು ಜನ ಬಂದು ಈ ಸಲ ತಮ್ಮ ಸಿವಿಲ್ ದಾವೆಗಳನ್ನು, ಅದರಲ್ಲಿ ಪಾರ್ಟಿಷನ್ ದಾವೆಗಳನ್ನು ತುಂಬ ರಾಜಿ ಮಾಡಿಕೊಂಡಿದ್ದಾರೆ. ಆ ಕಾರಣದಿಂದಾಗಿಯೂ ಸಹ ನಾನು ಮಾಧ್ಯಮದವರಿಗೆ ವಿಶೇಷವಾಗಿ ನಮ್ಮ ಕಡೆಯಿಂದ ಹೊಸ ವರ್ಷದ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಮಾಧ್ಯಮದವರು ಇದೇ ರೀತಿ ಒಳ್ಳೆ ಒಳ್ಳೆ ವಿಚಾರಗಳನ್ನು ಕಾಲ ಕಾಲಕ್ಕೆ ಪ್ರಚಾರ ಮಾಡಿ ತಾವು ಸಮಾಜ ಸುಧಾರಣೆಯಲ್ಲಿ ಮತ್ತು ಸಮಾಜದ ಸಾಮಾನ್ಯ ಜನರು ಈ ನಮ್ಮ TLSA ವತಿಯಿಂದ ಮತ್ತು ನಮ್ಮ ಪ್ರತಿ 3 ತಿಂಗಳಿಗೊಮ್ಮೆ ನಡೆಯುವಂಥ ಲೋಕ ಅದಾಲತ್ ಎಲ್ಲಿ ಏನು ರಾಜಿ ಸಂಧಾನ ಕಾರ್ಯಗಳು ನಡೀತಾವೋ ಇದ್ರ ಬಗ್ಗೆ ಮಾಹಿತಿಯನ್ನು ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸುವಲ್ಲಿ ಕೆಲಸ ಮಾಡಲಿ. ಮತ್ತು ಮಾರ್ಚ್ 8ನೇ ತಾರೀಕು ಅಂದ್ರೆ ನಾವೇನು ವಿಶ್ವ ಮಹಿಳಾ ದಿನಾಚರಣೆ ಅಂತ ಹೇಳ್ತೀವಿ, ಅದೇ ದಿವಸ ನಮಗೆ ಈ ಸರಿ ಲೋಕ ಅದಾಲತ್ ಇರೋದ್ರಿಂದ ಇದನ್ನು ಕೂಡ ಚೆನ್ನಾಗಿ ಪ್ರಚಾರ ಮಾಡಿ ಈ ಸರಿ ಒಳ್ಳೆ ರೀತಿಯಲ್ಲಿ ಲೋಕ ಅದಾಲತ್ ನಡೆಯುವಂತೆ ಸಹಕಾರಿ ಆಗಬೇಕು ಮಾಧ್ಯಮದವರು ನಮಗೆ ಅಂತ ಕೇಳ್ತಾ, ಮಾಧ್ಯಮದವರಿಗೆ ದೇವರು ಇನ್ನೂ ಒಳ್ಳೆ ಕೆಲಸ ಮಾಡೋಕ್ಕೆ ಹೆಚ್ಚಿನ ಶಕ್ತಿ ಕೊಡಲಿ ಅಂತೇಳಿ, ಮತ್ತೆ ಈ TV ಮಾಧ್ಯಮ ಏನು ಇವತ್ತು RTV ಅವರು ಬಂದಿದ್ದಾರೆ, ಅವರ ಮಾಧ್ಯಮದವರು ಒಳ್ಳೆ ಕೆಲಸ ಮಾಡಿ ಅವರ ಚಾನಲ್ಗೆ ಒಳ್ಳೇದಾಗಲಿ ಅಂತ ಸಹ ನಾನು ಆಶಿಸ್ತೇನೆ. ದೇವರು ನಿಮಗೆಲ್ಲ ಒಳ್ಳೇದು ಮಾಡಲಿ, ನೀವು ಒಳ್ಳೆ ಕೆಲಸ, ಸಮಾಜಮುಖಿಯಾಗಿ ಒಳ್ಳೆ ಕೆಲಸಗಳನ್ನು ಮಾಡಿ ಅಂತ ನಿಮ್ಮಲ್ಲಿ ನನ್ನ ವಿನಂತಿ. ಜೈ ಹಿಂದ್, ಜೈ ಕರ್ನಾಟಕ.